ಕಂತು ತುಂಬಿಲ್ಲ ಅಂತ ಹೇಳಿ ನೋಡಿ, ಒಂದು ಖಾಸಗಿ ಫಿನಾನ್ಸ್ ಕಂಪನಿ, ದಯವಿಟ್ಟು ಇದು ಈ ಒಂದು ವಿಚಾರಕ್ಕೆ ಸರ್ಕಾರದ ಮಟ್ಟದಲ್ಲಿ ಒಂದು ಕಠಿಣವಾದಂಥ ಒಂದು ರೂಲ್ ಬರಲೇಬೇಕು. ಕಂತು ತುಂಬಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಕುಟುಂಬವನ್ನು ಮನೆಯಿಂದ ಆಚೆ ಹಾಕಿರೋದು. ನಿಮಗೆ ಗೊತ್ತಿರಲಿ, ಡಿಸೆಂಬರ್ ಜನವರಿಯ ಚಳಿ ಅಂತ ಹೇಳಿದ್ರೆ, ಅದರಲ್ಲೂ ಬೆಳಗಾವಿಯಲ್ಲಿ ಚಳಿ ಅಂತ ಹೇಳಿದ್ರೆ ವಿಶೇಷವಾಗಿ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಕ್ಕಂಥ ಅವಶ್ಯಕತೆ. ಒಂದು ಪುಟಾಣಿ ಮಗು ಇದೆ ರೀ, ಆ ಮಗು ಅದರ ಪಕ್ಕ ಬಾಣಂತಿ, ಬಾಣಂತಿ ಬೆಚ್ಚಗಿರಬೇಕು, ಆ ಪುಟಾಣಿ ಕಂದಮ್ಮ ಬೆಚ್ಚಗಿರಬೇಕು. ಇಂಥ ಸನ್ನಿವೇಶದಲ್ಲಿ ಮನೆ ಒಳಗಡೆ ಇದ್ರೇ ಚಳಿಯಾಗುತ್ತೆ. ಎಷ್ಟು ನೀವು ಹೊದ್ದುಕೊಂಡ್ರು, ಎಂತೆಂಥ ಜಾಕೆಟ್ ಬಳಸಿದ್ರು ಮನೆ ಒಳಗಡೆನೇ ಚಳಿ ಇರುತ್ತೆ. ಕೈ ಕಾಲುಗಳಿಗೆಲ್ಲ ಗ್ಲೌ ಮತ್ತು ಸಾಕ್ಸ್ ಹಾಕೊಂಡು ಮಲಗ್ತಾರೆ. ಇಂಥ ಟೈಮಲ್ಲಿ ಆ 1.5 ತಿಂಗಳ ಮಗು ಸಮೇತವಾಗಿ ಬಾಣಂತಿಗೆ ಶಿಕ್ಷೆ ಕೊಟ್ಟಿರ್ತಕ್ಕಂಥ ಕಥೆ ಇದು. ಇಡೀ ಮಕ್ಕಳ ಸಮೇತ ಬೆಳಗಾವಿಯಲ್ಲಿ ಕುಟುಂಬನ ಮನೆಯಿಂದ ಆಚೆ ಹಾಕಿರೋದು. ಬೆಳಗಾವಿ ಜಿಲ್ಲೆಯ Moodalagi ತಾಲೂಕಿನ ನಾಗನೂರ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಮೈ ಕೊರೆಯುವಂಥ ಚಳಿ ಇವೆಲ್ಲರಿಗೂ ಗೊತ್ತಿರುತ್ತೆ. ನಾನು ಚಳಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಡಿಸೆಂಬರಲ್ಲಿ ಮತ್ತು ಜನವರಿನಲ್ಲಿ ಎಂಥ ಚಳಿ ಅನುಭವಿಸ್ತಾ ಇದ್ದರೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಪುಟಾಣಿ ಮಗು ರೀ ಅದು, 1.5 ತಿಂಗಳ ಮಗು ಅಂತೆ. ಮಗುಗೆ ಯಾರು ಶಿಕ್ಷೆ ಕೊಡೋಕೆ ಹೇಳಿದ್ದು ಇವ್ರಿಗೆ? ಇಷ್ಟೊಂದು ಕ್ರೂರಿಗಳ ಇವರು. ಆಯಿತು, ಹಣ ವಸೂಲಿ ಮಾಡಿ ನಿಮ್ಗೆ ಅದಕ್ಕೆ ಬೇಕಿರ್ತಕ್ಕಂಥ ಇದನ್ನು ಮಾಡ್ಕೊಳ್ಳಿ, ಮನೆ ಹರಾಜು ಹಾಕ್ತೀರಾ ಹರಾಜು ಹಾಕಿ, ಹಾಗೇನಾಗುತ್ತೆ, ಅವ್ರಿಗೆ ಒಂದಷ್ಟು ಹಣ ಬರುತ್ತೆ, ಎಲ್ಲೋ ಒಂದು ಕಡೆ ಮನೆ ವ್ಯವಸ್ಥೆ ಮಾಡ್ಕೊಳ್ತಾರೆ ಅವರು, ಅವ್ರದ್ದೊಂದು ಲೋನ್ ಮುರ್ಕೊಂಡು. ಅದು ಬಿಟ್ಟುಬಿಟ್ಟು ಈ ಥರ ಒಂಥರ inhuman ಆಗಿ ನೋಡಿ, ಮನೆ ಮೇಲೆ ನೋಟಿಸ್ ಅಂಟಿಸ್ಬಿಟ್ಟಿದ್ದಾರೆ ಜೋರಾಗಿ. ಅದು ನೋಟಿಸ್, ಅದು ಮನೆ ಹೊರಗಡೆ ಈ ಬಾಣಂತಿ ಮಲಗಿರೋದು 3 ಮಕ್ಕಳ ಸಮೇತ. ಕುಟುಂಬದ 7 ಜನ ಈ ಚಳಿಗಾಲದಲ್ಲಿ ಆಚೆ ಮಲಗಬೇಕು ಈ ಕಾಲದಲ್ಲಿ ಅಂದರೆ ಏನಿದು? ಸಾಲ ಮರುಪಾವತಿ ಮಾಡಿಲ್ಲ ಅಂತ ಮನೆ ಸೀಸ್ ಮಾಡಿದ್ದಾರೆ ಸಿಬ್ಬಂದಿ. ಚೆನ್ನೈ ಮೂಲದ ಈಕ್ವಿಟಾಸ್ ಸ್ಮಾಲ್ ಫಿನಾನ್ಸ್ ಬ್ಯಾಂಕ್ನಲ್ಲಿ ಸಾಲ ಪಡ್ಕೊಂಡಿದ್ದಂಥ ರೈತ, ಹೈನುಗಾರಿಕೆಗೆ ಅಂಥೇಳಿ 5 ಲಕ್ಷ ಸಾಲವನ್ನು ಪಡ್ಕೊಂಡಿದ್ದದ್ದು ರೈತ ಸೈದಪ್ಪ ಶಂಕರಪ್ಪ ಗದ್ದಾಡಿ ಅಂತ. ಇದುವರೆಗೂ ಪ್ರತಿ ತಿಂಗಳು 14,390 ರೂಪಾಯಿನಂತೆ 27 ಕಂತನ್ನು ರೈತ ಕಟ್ಟಿದ್ದ. ಮಗಳ ಹೆರಿಗೆಗೆ 85,000 ರೂಪಾಯಿ ಖರ್ಚು ಮಾಡಿದಂಥ ಹಿನ್ನೆಲೆಯಲ್ಲಿ ಕಂತು ಕಟ್ಟಕ್ಕಾಗಿರಲಿಲ್ಲ. ಆದ್ರೀಗ ಕಟ್ಟಿರ್ತಕ್ಕಂಥ ಕಂತೆ ಕಂಪ್ನಿಗೆ ಬಂದೇ ಇಲ್ಲ ನಮಗೆ ಅಂತ ಕತೆ. ಇದು ನೋಡಿ ಆಘಾತ ಹೇಗಿದೆ ಅಂದರೆ, ನೀನೇನು ಹೇಳ್ತಿದ್ದಿಲ್ಲಪ್ಪ ಕಟ್ಟಿದ್ದೀನಿ ಕಂತು ಅಂಥೇಳಿ, ನೀನು ಕಂತು ಕಟ್ಟಿರೋದು ಯಾವುದೋ ನಮಗೆ ಬಂದೇ ಇಲ್ಲ, ಮತ್ತೆ 5 ಲಕ್ಷ ಕಟ್ಟಬೇಕು ನೀನು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ವಕೀಲರ ಮೂಲಕ ಕಂಪನಿಯ ಕಡೆಯಿಂದ ನೋಟಿಸನ್ನು ಕೊಟ್ಟು ಮನೆ ಸೀಸ್ ಮಾಡಿದ್ದಾರೆ. ಪೊಲೀಸರ ಮೂಲಕ ಮನೆಯಿಂದ ಬಾಣಂತಿ ಮಕ್ಕಳನ್ನು ಹೊರಹಾಕಿ ಮನೆಯನ್ನು ಸೀಸ್ ಮಾಡಿದ್ದಾರೆ. ಮೈ ಕೊರೆಯುವಂಥ ಚಳಿಯಲ್ಲಿ ಆ ದಿನದ ಈಗ ಮನೆ ಒಳಗಡೆ ನೀವು ಎಲ್ಲ ಲಾಕ್ ಮಾಡಿಬಿಟ್ರೆ ಊಟ ತಿಂಡಿ ದವಸ ಧಾನ್ಯ ಇದು ಏನು ಮಾಡ್ತೀರಿ? ಇದೆಲ್ಲ ಚಳಿ, ಊಟಕ್ಕಿರಲ್ಲ. ನಿಮ್ಮ ಹತ್ರ ಫಸ್ಟ್ ಆಫ್ ಆಲ್ ಕಟ್ಟಕ್ಕೆ ಹಣ ಇದ್ದಿದ್ರೆ ಅಲ್ಲೇ ಕಟ್ತಾ ಇದ್ರಿ. ಈಗ ಯಾರನ್ನು ಆಶ್ರಯಿಸಬೇಕು ಅಂತೇಳಿ ಈಗ ಪ್ರಶ್ನೆ.
5 ರೂಪಾಯಿ ಸಾಲ ಮಾಡಿದ್ರು ರೀ. 5 ರೂಪಾಯಿ ಸಾಲ ಮಾಡಿದ್ರು ಚಿಕ್ಕೋಡಿ ಬ್ಯಾಂಕಿಂದ ರೀ. 3,16,800 ರೂಪಾಯಿ ತುಂಬಿದ್ವು ರೀ. ಇನ್ನು 1.79 ರೂಪಾಯಿ ತುಂಬೇಕೈತೆ ರೀ. ಬಿಡಿ ಬಿಡಿ ಚೆಕ್ ತುಂಬ್ಕೊಂಡು ಹೋದಾರ ಮೂರು ಮಂದಿ, ಅವ್ರು ತೊಗೊಂಡು ಹೋದಾರ, ಹೊಳ್ಳಿ ಚೆನ್ನಾಗಿ ಬಂದಿಲ್ಲ ರೀ. ಹಡದ ಮಗಳ ದೀರ್ಘ ಕೂಸು ಐತ್ರಿ ಸರ್ ಅದು. ಈ ಕುಸ್ರ ಹೊರಗೆ ಹೋದ್ರೆ ಲಾಕ್ ಮಾಡಿ ಕೀಲಿ ಹಾಕಿ ಹೋಗ್ಯಾರ ರೀ.
ಹುಡುಗರು ಆದವ್ರು ಮತ್ತು ಮಕ್ಕಳು ರೀ ಮ್ಯಾಕರ್ರಿ. ಮತ್ತು ತುಂಬ ತೊಗೊಂಡ್ರಿ ತಿಂಗ್ಳು ನಮ್ಗೆ ಸೆಟ್ಲ್ಮೆಂಟ್ ಮಾಡಿ 4 ಲಕ್ಷದಾಗ 2 ಲಕ್ಷ ತುಂಬ್ರಿ. ಸೆಟ್ಲ್ಮೆಂಟ್ 2 ಲಕ್ಷ ರೂಪಾಯಿ, 2.5 ಲಕ್ಷ ತುಂಬ್ರಿ. ಮತ್ತು ಅಂದ್ರೆ ಒಮ್ಮೆ ತುಂಬ್ರಿ ಅಂದ್ರೆ ನಾವು ಒಮ್ಮೆ ತುಂಬಕ್ಕೆ ಆಗೋಲ್ಲ ರೀ, ಟೈಮಿಗೆ ಕೊಟ್ಟು ನಾವು ಅಂದಿರಿ.